ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಗಾರ್ಡನಿಂಗ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಕೊಡ್ತೀನಿ. ಹಾಗೆ ನಾನಿವತ್ತು ಸ್ವಲ್ಪ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ಯಾವ ರೀತಿ ಬೆಳೆದೆ, ಯಾವ ರೀತಿ ನಾನು ಅದನ್ನು ಮತ್ತೆ ವಾಪಸ್ ಬೆಳೆಸ್ತೀನಿ ಅಂತಲೂ ನಿಮಗೆ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇಲ್ಲಿ ನೋಡಿ, ಇವತ್ತಿನ ಹೂಗಳಿದು. ಒಂದಿಷ್ಟು ಹೂಗಳನ್ನ ನಾನು ಪೂಜೆಗೆ ಎಲ್ಲನೂ ಹರಿದಿದ್ದೀನಿ. ಉಳಿದಿದ್ದಂಥ ಹೂಗಳು ಸ್ವಲ್ಪ ಇದ್ದಾವೆ ಮಾತ್ರ. ಹಾಗೆ ನನ್ನ ಗಾರ್ಡನ್ನಲ್ಲಿ ಇದು ಅಡೆನಿಯಮ್ ಪ್ಲ್ಯಾಂಟು, ಇದ್ರದ್ದು ಸೀಡ್ಸ್ ಆಗ್ತಾ ಇದ್ದಾವೆ. ಸೀಡ್ಸ್ ಪಾಟ್ ಪಾಟ್ಸ್ ರೆಡಿಯಾಗಿದೆ. ಇನ್ನೂ ಒಂದು ಸ್ವಲ್ಪ ದಿನದಲ್ಲೇ ಅದು ರೆಡಿ ಆಗುತ್ತೆ. ನಾನು ಇದಕ್ಕೆ ದಾರ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ಎರಡು ಸೀಡ್ ಪಾಡ್ ಆಗಿತ್ತು. ಆದರೆ ಅದೇನಾಯ್ತಂದರೆ ನಾನು ನೋಡುವಷ್ಟರಲ್ಲೇ ಒಡೆದೋಗಿತ್ತು. ಅದು ಗಾಳಿಗೆ ಬೇಗ ಹಾರೋಗ್ತವೆ ಅದ್ರ ಸೀಡ್ಸ್ ಎಲ್ಲ. ಹಾಗಾಗಿ ಈ ಸರಿ ಸ್ಟೋರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪಾಟಲ್ಲೂ ಕಿರಿಕ್ಸಾಲಿ ಸೊಪ್ಪು ತುಂಬಾ ಬೆಳ್ಕೊಂಡಿದೆ. ಹಾಗೆ ರಾಜಗಿರಿ ಕೂಡ ತುಂಬಾ ಬೆಳೆದಿದೆ. ಆದರೆ ನಾನು ಫಸ್ಟ್ ಈಗ ಕಿರಿಕ್ಸಾಲಿ ಸೊಪ್ಪನ್ನು ತಕ್ಕೋತೀನಿ. ಆಮೇಲೆ ಮರುದಿನ ಅಂದರೆ ನಾಳೆ ನಾನು ರಾಜಗಿರಿ ಸೊಪ್ಪನ್ನು ಕೂಡ ನಾನು ತೆಗಿತೀನಿ. ನಿಂಬೆ ಗಿಡದಲ್ಲಿ ಚೆನ್ನಾಗಿ ನಿಂಬೆ ಗಿಡ ಸೈಜು ಸ್ವಲ್ಪ ದೊಡ್ಡದಾಗ್ತಾ ಬರ್ತಾಯಿದೆ. ಲಾಸ್ಟ್ ಟೈಮ್ ಒಂದು ಮಾತ್ರ ಆಗಿತ್ತು, ಈ ಸರಿ ಒಂದು ನಾಲ್ಕೈದು ಇದೆ. ನೋಡಬೇಕು ಯಾವ ಸೈಜಿಗೆ ಬರುತ್ತೆ ಅಂತ. ನೋಡಿ, ಈ ಪಾಟಲ್ಲಿ ಎಲ್ಲದರಲ್ಲೂ ಕಿರಿಕ್ಸಾಲಿ ಸೊಪ್ಪು, ರಾಜಗಿರಿ ಸೊಪ್ಪು ಚೆನ್ನಾಗಿ ಬೆಳ್ಕೊಂಡಿದೆ. ಒಂದರಲ್ಲಿ ಪಾಲಕ್ಕಿದೆ. ಯಾವ್ಯಾವುದ್ರಲ್ಲಿ ಚೆನ್ನಾಗಿ ಬೆಳೆದಿದೆಯೋ ಅದನ್ನೆಲ್ಲ ನಾನು ಇವತ್ತು ತೆಗಿತೀನಿ. ಹಾಗೆ ನಾನು ಒಂದು ಪಾಟಲ್ಲಿ ಒಂದೇ ಥರ ಸೊಪ್ಪು ಅಥವಾ ಒಂದೇ ಥರ ತರಕಾರಿನ ನಾನು ಹೆಚ್ಚಾಗಿ ಬೆಳೆಯಲ್ಲ. ಒಂದು ಎರಡು ಮೂರು ಥರ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ನೋಡಿ, ಈ ಪಾಟಲ್ಲಿ ನಾನು ಪಾಲಕನ್ನ ಏನು ಬೆಳೆಸಿದ್ದೆ, ಅದನ್ನು ಈಗ ಮೂರು ಸರಿ ಹಾರ್ವೆಸ್ಟ್ ಮಾಡಿದ್ದೀನಿ. ಈಗ ಬೀಜ ಬರೋಕ್ಕೆ ಶುರುವಾಗಿದೆ. ಇನ್ನು ನಾನು ಅದನ್ನು ತೆಗಿತೀನಿ. ನಾನು ಹೆಚ್ಚಾಗಿ ಎರಡು ಸರಿ ಮಾತ್ರ ಹಾರ್ವೆಸ್ಟ್ ಮಾಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಅದನ್ನು ಬಿಡಲ್ಲ, ಅದನ್ನು ಕಿತ್ತು ತೆಗೆದುಬಿಡ್ತೀನಿ. ಈಗ ಲಾಸ್ಟ್ ಟೈಮ್ ಒಂದಿಷ್ಟು ಸ್ವಲ್ಪ ತೆಗೆದುಬಿಟ್ಟು ಅದೆಲ್ಲ ತೆಗಿತೀನಿ. ನೋಡಿ, ಎಲ್ಲ ಪಾಟಲ್ಲೂ ರಾಜಗಿರಿ ಮತ್ತು ಕಿರಕ್ಸಾಲಿ ಚೆನ್ನಾಗಿ ಬೆಳ್ಕೊಂಡಿದೆ. ಯಾವ್ಯಾವುದ್ರಲ್ಲಿ ಬೆಳೆದಿದೆಯೋ ಅದನ್ನೆಲ್ಲ ನಾನು ತೆಗಿತೀನಿ. ಹಾಗೆ ನಾನು ಬೆಂಡೆಕಾಯಿ ಸಸಿ ಏನಿದ್ವಲ್ಲ ಅದನ್ನೆಲ್ಲನೂ ರೀಪಾಟ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿದೆ, ಆದರೆ ಬಿಸಿಲು ತುಂಬ ಇದೆ ಫ್ರೆಂಡ್ಸ್. ಹಾಗಾಗಿ ನೋಡಬೇಕು ಯಾವುದು ಉಳಿಯುತ್ತೆ ಯಾವುದು ಉಳಿಯಲ್ಲ ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಬಿಸಿಲಿದೆ. ಸ್ವಲ್ಪ ನೀರಿನ ಸಮಸ್ಯೆ ಕೂಡ ಇದೆ, ನೋಡಬೇಕು. ಸಸಿನ ನಾನು ಈಗ ಟ್ರಾನ್ಸ್ಫರ್ ಮಾಡಿದ್ದೀನಿ, ಸದ್ಯಕ್ಕೆ ಚೆನ್ನಾಗಿದೆ. ಬಿಸಿಲಿಗೆ ಕೆಲವೊಮ್ಮೆ ಬೇಗ ಒಣಗೋಗ್ಬಿಡ್ತವೆ ಸಸಿಗಳು, ಯಾಕಂದರೆ ಚಿಕ್ಕದಾಗಿರುತ್ತಲ್ಲ ಅದಕ್ಕೆ. ಹಾಗೆ ನಾನು ಸ್ವಲ್ಪ ಗಾರ್ಡನಿಂಗ್ ಕೂಡ ಕ್ಲೀನ್ ಮಾಡ್ಕೋಬೇಕು, ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಎಲ್ಲ ಪಾಟಲ್ಲೂ ಸ್ವಲ್ಪ ಸ್ವಲ್ಪ ಸೊಪ್ಪಿದೆ. ಹಾಗೆ ಈ ಗುಲಾಬಿ ಗಿಡ ನೋಡಿ, ಈ ಥರ ಎಲೆಗಳಾಗಿದ್ದಾವೆ. ಇದೆಲ್ಲನೂ ತೆಗಿಬೇಕು, ಯಾಕಂದರೆ ಬಿಸಿಲು ತುಂಬಾ ಇದೆ. ನಾನು ಟೆರಸಲ್ಲಿ ಇಟ್ಟಿರೋದ್ರಿಂದ ಗ್ರೀನ್ ನೆಟ್ ಕೂಡ ನಾನು ಹಾಕಿಲ್ಲ ಸದ್ಯಕ್ಕೆ. ಹಾಗಾಗಿ ಗಿಡ ಒಂಚೂರು ಹಾಳಾಗ್ತಾ ಬಂದಿದೆ. ಬಟ್ ಇದನ್ನು ಕೂಡ ನಾನು ಕಟಿಂಗ್ ಮಾಡಿ ಎಲ್ಲ ಸ್ವಲ್ಪ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಏನಾದರೂ ಫರ್ಟಿಲೈಸರ್ ಕೊಡೋದಿದ್ದರೆ ನೀವು ಸಜೆಷನ್ ಕೊಡಿ, ಯಾಕಂದರೆ ನಾನು ಫಸ್ಟ್ ಟೈಮ್ ಗುಲಾಬಿ ಗಿಡನ ಹಾಕಿರೋದು, ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಈಗ ನಾನು ಇದನ್ನು ತೊಗೊಂಡು ಬಂದಮೇಲೆ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಹಾಗೆ ದಾಸವಾಳ ಗಿಡದಲ್ಲಿ ನೋಡಿ ಈ ರೀತಿ ಹುಳುಗಳಾಗಿದ್ದಾವೆ. ಇದಕ್ಕೆ ಏನಾದರೂ ಸ್ಪ್ರೇ ಮಾಡಿ ನಾನು ತೆಗಿತೀನಿ ಅವನು ಕೂಡ. ನೋಡಿ, ಇಷ್ಟೊಂದು ಹಾರ್ವೆಸ್ಟ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ ಅಲ್ಲಿ. ನೋಡಿ, ಒಂದು ಮುಷ್ಟಿನಲ್ಲೂ ಹಿಡಿಯೋಕ್ಕಾಗಲ್ಲ, ದೊಡ್ಡ ಕಟ್ಟಲ್ಲಿ ಒಂದು ನಾಲ್ಕು ಕಟ್ಟಷ್ಟು ಬಂದಿದೆ, ಅಷ್ಟೊಂದಿದೆ ಇದರಲ್ಲಿ. ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಫ್ರೆಶ್ ಆಗಿರುತ್ತೆ, ಮನೆಯಲ್ಲಿ ಬೆಳೆದಿರೋದು. ಹೂ ಯಾವುದೇ ಪೆಸ್ಟಿಸೈಡ್ ಏನು ಹೊಡೆದಿರಲ್ಲ, ಯಾವುದೇ ಥರ ಕೆಮಿಕಲನ್ನು ಸ್ಪ್ರೇ ಮಾಡಿರಲ್ಲ. ಹಾಗಾಗಿ ನಾವು ನಿಶ್ಚಿಂತೆಯಿಂದ ತಿನ್ಬೋದು. ಈ ಕಿರಿಕ್ಸಾಲಿ ರಾಜಗಿರಿ ಸೊಪ್ಪನ್ನು ನೀವು ತುಂಬ ಮಣ್ಣು, ತುಂಬ ಗೊಬ್ಬರ ಏನು ಬೇಕಾಗೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಕಿರಿಕ್ಸಾಲಿ ಸೊಪ್ಪು, ಇದರಲ್ಲೇ ಬೀಜ ಇರುತ್ತೆ. ಇದು ಸ್ವಲ್ಪ ಒಣಗಿದ ಮೇಲೆ ಕರಿ ಕಲರಿಂದು ಬೀಜ ಇರುತ್ತೆ, ಸಾಸಿವೆಗಿಂತ ಸಣ್ಣದು. ನೋಡಿ, ಇದರಲ್ಲೆಲ್ಲ ನಾನು ತೆಗ್ದಿದ್ದೀನಿ, ರಾಜಗಿರಿ ಮಾತ್ರ ಬಿಟ್ಟಿದ್ದೀನಿ, ಅದನ್ನು ನಾಳೆ ತೆಗಿಯೋಣ ಅಂತ. ನೋಡಿ, ನಾನು ರಾಜಗಿರಿ, ಕಿರಿಕ್ಸಾಲಿ ಮತ್ತು ಪಾಲಕ್ಕು ಒಂದರಲ್ಲೇ ಹಾಕಿದ್ದೆ. ಈಗ ಕಿರಿಕ್ಸಾಲಿ ತೆಗ್ದಿದ್ದೀನಿ. ಈಗ ಸ್ವಲ್ಪ ಮಣ್ಣು ಸಡ್ಲ ಆಗಿರುತ್ತೆ, ಈ ಟೈಮಲ್ಲಿ ಸ್ವಲ್ಪ ಗೊಬ್ಬರ ಕೊಟ್ಟರೆ ರಾಜಗಿರಿ ಮತ್ತು ಪಾಲಕ್ಕು ಚೆನ್ನಾಗಿ ಬೆಳೆಯುತ್ತೆ. ನಾನು ಇದೇ ರೀತಿಯಾಗಿ ಗಾರ್ಡನಿಂಗ್ ಮಾಡೋದು. ಕೆಲವೊಬ್ಬರೆಲ್ಲ ಹೇಳ್ತಾರೆ ಒಂದೇ ತರಕಾರಿ ಒಂದೇ ಬೆಳೆಸಬೇಕು ಅಂತ. ನಾವು ಆ ರೀತಿ ಅಂದ್ಕೊಂಡ್ರೆ ನಮ್ಮ ಮನೆಗೆ ನಾವು ಎಷ್ಟು ಬೇಕೋ ಅಷ್ಟು ತರಕಾರಿನ ಬೆಳೆಯೋಕ್ಕಾಗಲ್ಲ. ಹಾಗಾಗಿ ನಾನು ಒಂದೇ ಪಾಟಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ಬೆಳೆಸ್ಕೊತೀನಿ. ನೋಡಿ, ಈ ಪಾಟಲ್ಲಿ ಅರ್ಧ ಗಾರ್ಡನ್ ವೇಸ್ಟ್ ಇದೆ, ಅರ್ಧ ಮಣ್ಣಿದೆ. ಸ್ವಲ್ಪ ಸೊಪ್ಪು ಬೆಳೆಯೋಷ್ಟೊತ್ತಿಗೆ ಚೆನ್ನಾಗಿ ಕೆಳಗಡೆದು ಕಂಪೋಸ್ಟ್ ರೆಡಿ ಆಗ್ತಾ ಇರುತ್ತೆ. ನೋಡಿ, ಎಲ್ಲ ಪಾಟಲ್ಲೂ ರಾಜಗಿರಿ ಮಾತ್ರ ಉಳಿಸ್ಬಿಟ್ಟು ಕಿರಿಕ್ಸಾಲಿ ತೆಗ್ದಿದ್ದೀನಿ. ಇನ್ನು ಕೆಲವೊಂದು ಬೇರೆ ಬೇರೆ ಗಿಡಗಳಿದೆ ನೋಡಿ. ಇದು ಮತ್ತೆ ಇಷ್ಟು ಬಂತು. ಆ ಮೂರು ಪಾಟಲ್ಲಿ ಇಷ್ಟೊಂದು ಬೆಳೆದಿದೆ. ಈ ಥರ ಫ್ರೆಶ್ಶಾಗಿ ತಿನ್ನೋಕ್ಕೆ ಖುಷಿ ಕೂಡ ಅನಿಸುತ್ತೆ. ಹಾಗೆ ಏನಂದರೆ ನಾವು ಬೆಳೆದಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ಸ್ವಲ್ಪ ಇದ್ದರೂ ಪರವಾಗಿಲ್ಲ, ನಾವು ಬೆಳೆದಿರೋದು ಸ್ವಲ್ಪ ಕೆಮಿಕಲ್ ಫ್ರೀಯಾಗಿ ಒಂದಿನನಾದರೂ ನಾವು ತಿಂತೀವಿ ಅನ್ನೋ ಖುಷಿ ಇರುತ್ತೆ. ನೀವು ಕೂಡ ಒಂದು ಸಾರಿ ಇದನ್ನು ಬೀಜದಿಂದ ಹಾಕಿ ನೋಡಿ. ಇಲ್ಲಾಂದರೆ ನೀವು ಮಾರ್ಕೆಟಲ್ಲಿ ನೀವು ಬೀಜ ಸಿಗಲ್ಲ ಅಂದರೆ ಮಾರ್ಕೆಟಲ್ಲಿ ಸೊಪ್ಪು ತೊಗೊಂಡು ಅದನ್ನೇ ನೀವು ನೀರಲ್ಲಿ ತೊಳಿತೀರಲ್ಲ, ಆ ನೀರನ್ನು ಪಾಟಿಗೆ ಹಾಕಿದ್ರೆ ಅದರಲ್ಲೇ ಬೀಜ ಇರುತ್ತೆ, ಅದರಿಂದ ನೀವು ಗಿಡ ಮಾಡ್ಕೋಬೋದು. ನಾನು ನಾಲ್ಕು ವರ್ಷ ಆಯಿತು, ನಾನು ಬೀಜನೇ ಕೊಂಡಿಲ್ಲ, ಇದರಿಂದನೇ ಮತ್ತೆ ಮತ್ತೆ ಆಗ್ತಾ ಇದು ಇರುತ್ತೆ. ಯಾಕಂದರೆ ಒಂದು ಗಿಡನ ನಾನು ಬಿಟ್ಬಿಡ್ತೀನಿ ಬೀಜಕ್ಕೆ ಅಂತ, ಅದರಲ್ಲೇ ತಾನೇ ಒಡೆದು ಬರ್ತಾ ಇರುತ್ತೆ. ಒಂದು ಮೂರು ಮೆಣಸಿನ್ಕಾಯಿ ಕೂಡ ಇತ್ತು, ಅದನ್ನು ಹಾರ್ವೆಸ್ಟ್ ಮಾಡಿರಲಿಲ್ಲ, ಕೆಂಪಗಾಗ್ಬಿಟ್ಟಿತ್ತು. ಹಾಗೆ ನೋಡಿ, ರೊಟ್ಟಿ ಜೊತೆಗೆ ಈ ಕಿರಿಕ್ಸಾಲಿ ಸೊಪ್ಪಿನ ಪಲ್ಯ ತುಂಬಾ ರುಚಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ನು. ಹಾಗೆ ಒಣ ರೊಟ್ಟಿಗೂ ಕೂಡ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ನಾನು ಇದರದ್ದು ರೆಸಿಪಿನ ಈಗ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು ಎರಡು ಮೂರು ಥರ ಮಾಡಿ. ನೀವು ಯಾರಾದ್ರು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.